ಜೀವನ ಇಚ್ಛೆ ಅದಕ್ಕೆ ನಿಸರ್ಗದ ಒಳಗೆ ನನಗಿಲ್ಲ ಇಲ್ಲಿ ಶರೀರ ಸೊರ್ಗುವುದೇ ಅಲ್ಲಿ ಸಂಪತ್ತು ಸರಿಯುವುದೇ ಸಂಬಂಧಗಳು ಮುರಿಯುವುದೇ ಸಾವು ಬರುವುದೇ ಇದನ್ನು ಇಲ್ಲಿ ನಾವು ಏನು ಮಾಡಬೇಕ್ರೆ ಅಂದರೆ ನನಗೇನು ಇಲ್ಲ ನಿಸರ್ಗದ ಇಚ್ಛೆಗೆ ಒಪ್ಪಿಕೊಂಡು ಯಾವಾಗದಂತನ ಅವನೇ ಸೂಚನೆ ಸೊ ಅವರು ಇವರು ಎಷ್ಟು ಚೆಂದ ಹೇಳ್ತಾರೆ ರವೀಂದ್ರನಾಥ್ ಜಾಗ ನನ್ನದನ್ನೋದು ಏನೂ ಇಲ್ಲ ಇಲ್ಲಿ ಐ ಐ ಸರೆಂಡರ್ ಮೈ ವಿಲ್ ಟು ದೈ ವಿಲ್ ವಿತ್ ಲವ್ ಐ ಸರೆಂಡರ್ ಮೈ ವಿಲ್ ಮೈ ವಿಲ್ ಆ್ಯಂಡ್ ಯುವರ್ ವಿಲ್ ಅಲ್ಲೇನು ಯಾರು ಇಲ್ಲ ಇಲ್ಲ ಐ ಐ ಸರೆಂಡರ್ ಮೈ ವಿಲ್ ಟು ದೈ ವಿಲ್ ವಿತ್ ಲವ್ ದೆರ್ ಇಸ್ ನೋ ಕಂಡೀಷನ್ ಅನ್ಕಂಡೀಷ್ನಲ್ ಸರೆಂಡರ್ ದೆರ್ ಇಸ್ ನೋ ಕಂಡೀಷನ್ ಹಿಂಗಿದ್ರೆ ಹಿಂಗೆ ಆಗ್ತಿತ್ತಪ್ಪ ಅಥವಾ ಹಿಂಗೆ ಮಾಡಪ್ಪ ಹಿಂಗೆ ಮಾಡ ನಥಿಂಗ್ ಎಲ್ಸ್ ನನ್ನ ನನ್ನ ಏನೂ ಇಲ್ಲ ಹೆಚ್ಚಿಗೆ ಎಲ್ಲವನ್ನು ಅರ್ಪಿಸಿಬಿಟ್ಟಿದ್ದೀನಿ ಇಲ್ಲಿ ಹೆಂಗೆ ಮಾಡಿಸ್ತೀವಿ ಹಂಗಿರ್ತದೆ ಅಷ್ಟೇ